ಸುರೇಶ್, ಇನ್ನೊಂದೇ ವಾರದಲ್ಲಿ ನಮ್ಮಿಬ್ಬರ ರಿಸಲ್ಟ್ ಬಂದೇ ಬಿಡ್ತದಲ್ಲ. ಈ ರಿಸಲ್ಟ್ ನಮ್ಮಿಬ್ಬರ ಜೀವನವನ್ನೇ ಬದಲಾಯಿಸುವಂತ ರಿಸಲ್ಟ್ ಆಗಿದ್ದರಿಂದ ಇದಕ್ಕೆ ತುಂಬಾ ಮಹತ್ವ ಇದೆ ಅಲ್ವೇ? ಏನೇ ಆಗ್ಲಿ, ಇನ್ನೊಂದು ವಾರವಂತೂ ನಿಶ್ಚಿಂತೆಯಿಂದ ಇರಲು ಯಾವ ತೊಂದರೆಯೂ ಇಲ್ಲ. ಆಮೇಲೆ ಏನ್ ಮಾಡುವುದು ಹೇಳು? ನಮ್ಮ ಈ ಪ್ರೇಮದ ವಿಷಯವನ್ನ ನನ್ನ ತಾಯಿಯ ಮುಂದೆ ಹೇಳಿದ್ದೀನಿ. ಅದಕ್ಕವರು ತಮ್ಮದೇನೆಂದು ಇನ್ನೂ ತಿಳಿಸ್ಲೇ ಇಲ್ಲ. ನೀನೊಮ್ಮೆ ನಮ್ಮ ಮನೆಗೆ ಬರಬಾರ್ದೇಕೆ? ನೀನೇ ಬಂದು ನೇರವಾಗಿ ಕೇಳಿದ್ರೆ ಅವರು ಒಪ್ಪಿ ಒಪ್ಕೊಳ್ತಾರೆ ಅನ್ನುವ ನಂಬಿಕೆಯು ನನಗಿದೆ. ಸರೋಜ ಸುರೇಶ್ನನ್ನೇ ನೋಡ್ತಾ ನೋಡ್ತಾನೆ ಹೇಳ್ತಿರುವಾಗ ಅಲ್ಲಿಯವರೆಗೂ ಮೌನವಾಗಿ ಕುಳಿತಿದ್ದ ಸುರೇಶ್ ಒಮ್ಮೆಲೆ ಉತ್ತರಿಸಿದ. ಸರು, ನನಗೆ ನಿನ್ನ ತಾಯಿದ್ದೇನು ಯೋಚನೆ ಇಲ್ಲ. ಅವರನ್ನ ಹೇಗಾದ್ರೂ ಒಪ್ಪಿಸ್ಬೋದು. ಆದ್ರೆ ನನ್ನ ತಂದೆ ತಾಯಿಯರು ಮಾತ್ರ ನಮ್ಮಿಬ್ಬರ ಸಂಬಂಧಕ್ಕೆ ಬಿಲ್ಕುಲ್ ಒಪ್ಪುವುದಿಲ್ಲ. ಅದಕ್ಕೆ ಸುರೇಶ್, ನಾನೊಬ್ಬಳು ಬಡ ಹುಡುಗಿ ಅಂತಲಾ? ಆಗಲ್ಲ ಸರು, ನಾವಿಬ್ರು ಬ್ರಾಹ್ಮಣರೇ ಆದರೂ ಒಂದೇ ಪಂಗಡದವರಲ್ಲ. ನಮ್ಮ ರೀತಿ ನೀತಿ ನಡತೆಗಳಲ್ಲೆಲ್ಲ ತುಂಬಾ ವ್ಯತ್ಯಾಸವಿದೆ ಅಲ್ವಾ? ಮುಂದದು ಸರಿ ಹೊಂದುತ್ತದೆಯೋ ಇಲ್ವೋ ಅನ್ನುವ ಅನುಮಾನ. ಮತ್ತು ಅವರಿಬ್ರು ಬಹಳ ಮಡಿವಂತಿಕೆಯವರು. ಯಾವ್ಯಾವುದು ಹೇಗೆ ಆಗಬೇಕು ಹಾಗಾಗಿ ಆಗ್ಬೇಕೇ ವಿನಃ ಸ್ವಲ್ಪವೂ ಹೆಚ್ಚು ಕಡಿಮೆ ಆಗ್ಲಿಕ್ಕಿಲ್ಲ. ಇದೆಲ್ಲ ಸಮಸ್ಯೆಗಳಿರುವುದರಿಂದಲೇ ಅವರನ್ನು ಒಪ್ಪಿಸುವುದು ಕಷ್ಟವೇ ಆಗ್ಬೋದಂತ ನನಗನ್ನಿಸ್ತಾ ಇದೆ. ಹೌದಾ? ಒಂದ್ ಪಕ್ಷ ನಿನ್ನ ಅಪ್ಪ ಅಮ್ಮ ಒಪ್ತೇ ಇದ್ರೆ ನೀನೇನ್ ಮಾಡ್ತೀಯಾ? ನನ್ನನ್ನ ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗ್ತೀಯೋ ಏನೋ? ಆಗ್ಲೇ ಸರೋಜಾಳ ಕಣ್ಣುಗಳೆರಡರಲ್ಲೂ ಕಂಬನಿ ಚಿಮ್ಮುತ್ತಿತ್ತು. ಸುರೇಶ ಸರೋಜಾಳ ಮುಖ ನೋಡಿ ಖೇದಗೊಂಡು, ಛೇ, ಸುಮ್ನೆ ಇಲ್ಲದ ವಿಷಯವನ್ನೆತ್ತಿ ಇವಳ ಮನವನ್ನ ನೋಯಿಸ್ತಿದ್ದೇನಲ್ಲ ಎಂದು ಹಾಗೆ ಸರೋಜಾಳ ಮುಖ ನೋಡ್ತಾ, ಸರು, ಇಷ್ಟಕ್ಕೆ ನೀನು ಈ ತರ ನೊಂದ್ಕೊಳ್ಳುವುದೇ? ಇನ್ನು ಸಾಕಷ್ಟು ಸಮಯವಿದೆಯಲ್ಲ, ಆ ಸಮಯ ಬಂದಾಗ ನೋಡ್ಕೊಳ್ಳೋಣ. ಹೇಳು, ಸಂಜೆ ಆಗ್ತಾ ಬಂತು. ಇನ್ನು ನೀವು ಹೋಗದೆ ಹೋದ್ರೆ ನಿನ್ನಮ್ಮ ಗಾಬರಿ ಆಗ್ತಾರೆ. ಆದ್ರಿಂದ ನಿನ್ನನ್ನ ಮನೆಗೆ ತಲುಪಿಸಿ ನಾನು ಹೋಗ್ತೇನೆ ಅನ್ನುತ್ತಿರುವ ಸುರೇಶ್ನನ್ನೇ ನೋಡ್ತಾ ನೋಡ್ತಾ ಅವನ ಕಣ್ಣಲ್ಲಿದ್ದ ಪ್ರೇಮದ ಸೆಲೆಯನ್ನ ಪರೀಕ್ಷಿಸಿ ನೋಡಿ ಆನಂದಿಸಿ ತನ್ನ ತಲೆಯನ್ನ ತಾನೇ ನೇವರಿಸಿಕೊಂಡು ಮನಸ್ಸಿಲ್ಲದ ಮನಸ್ಸಿನಿಂದ ಕುಳಿತಲ್ಲಿಂದ ಎದ್ದಳು. ಸುರೇಶ ಸರೋಜಳನ್ನ ಅವಳ ಮನೆಯವರೆಗೂ ಕರೆದುಕೊಂಡೋಗಿ ಬಿಟ್ಟು ತಾನು ತನ್ನ ಮನೆಯ ದಾರಿ ಹಿಡಿದು ಹೋದ. ಹೋಗ್ತಾ ಹೋಗ್ತಾ ಇರುವಾಗ ತನ್ನ ಮತ್ತು ಸರೋಜಾಳ ಪರಿಚಯ ಹೇಗಾಯ್ತು ಹಾಗೂ ತಮ್ಮಿಬ್ಬರ ಮಧ್ಯೆ ಪ್ರೇಮದ ಕೊಂಡಿ ಹೇಗೆ ಬೆಸೆಯಿತು ಎನ್ನುವುದೆಲ್ಲ ನೆನಪಾಯಿತು. ಆಗ ತಾನೇ ಕಾಲೇಜ್ ಪ್ರಾರಂಭ ಆಗಿತ್ತು. ಸರೋಜ ಹೊಸದಾಗಿ ಕಾಲೇಜ್ ಸೇರಿದ್ದರಿಂದ ಅಲ್ಲಿಯ ರೀತಿ ರಿವಾಜುಗಳೆಲ್ಲ ಅವಳಿಗೆ ಗೊತ್ತಿರಲಿಲ್ಲ. ಎಲ್ಲೇ ಹೋದ್ರೂ ಸೀನಿಯರ್ ಹುಡುಗರ ರ್ಯಾಗಿಂಗ್ ಅಂತೂ ಇದ್ದೇ ಇರ್ತದಲ್ಲ, ಅದರಂತೆ ಅಲ್ಲೂ ಸೀನಿಯರ್ಸ್ ಪುಂಡರ ಗುಂಪೊಂದು ಸರೋಜಳನ್ನ ಕಂಡು ಅವಳಲ್ಲಿ ಇಲ್ಲ ಸಲ್ಲದ ಪ್ರಶ್ನೆ ಕೇಳುತ್ತಾ ಅವಳನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸಿ ಎದುರಿಸ್ತಾ ಇರೋದನ್ನ ದೂರದಿಂದಲೇ ನೋಡ್ತಾ ಇದ್ದ ಸುರೇಶ ಸನಿಹಕ್ಕೆ ಬಂದು ತರತರನೆ ನಡುಗ್ತಾ ಇದ್ದ ಸರೋಜಾಳನ್ನ ಸಂತೈಸಿ ಇನ್ನೆಂದೂ ಅವಳ ಗೋಜಿಗೆ ಬಾರದಂತೆ ಪುಂಡರನ್ನ ದಬಾಯಿಸಿ ಆಚೆಗೆ ತಳ್ಳಿದನು. ತರತರನೆ ನಡುಗ್ತಾ ಇದ್ದ ಸರೋಜ ಸ್ವಲ್ಪ ಸಾವರಿಸಿಕೊಂಡು ತನ್ನ ಅರಳುಗಣ್ಣಿನಿಂದ ಸುರೇಶ್ನನ್ನ ನೋಡಿ ಅವನಿಗೆ ಕೃತಜ್ಞತೆಯನ್ನ ಸಲ್ಲಿಸಿದಳು. ಅಂದಿನಿಂದಲೇ ಅವರಿಬ್ಬರ ನಡುವೆ ಪರಿಚಯವಾಗಿ ಪರಿಚಯ ಗಾಢವಾದ ಪ್ರೇಮದ ಸಂಬಂಧಕ್ಕೆ ತಿರುಗಿ ಗಟ್ಟಿಯಾಗಿ ಬೇರೂರಿ ಹೆಮ್ಮರವಾಗಿ ಬೆಳೆಯಲು ತೊಡಗಿತು. ಸರೋಜ ಅವಳ ತಂದೆಯ ತಾಯರಿಗೆ ಒಬ್ಳೇ ಮಗಳು. ಮಗಳು ಸಣ್ಣವರಿರುವಾಗಲೇ ಆಕೆಯ ತಂದೆ ಅವರಿಂದ ಅಗಲಿ ಹೋದ. ಆಗ ತಾಯಿ ಮಗಳು ಇಬ್ಬರೇ ಆಗಿದ್ದರಿಂದ ಮಗಳನ್ನ ಸಾಕುವ ಜವಾಬ್ದಾರಿಯೆಲ್ಲ ತಾಯಿಗೆ ಸೇರಿತು.
ಮೊದಲಿನಿಂದಲೂ ಬಡತನದ ಸಂಸಾರವೇ ಆಗಿತ್ತು. ಅದರಲ್ಲೂ ಮನೆಯ ಯಜಮಾನನೇ ಹೋಗಿದ್ದರಿಂದ ಮತ್ತು ಮತ್ತು ಬಡತನವೇ ಬಂದು ಆವರಿಸಿಕೊಂಡಿತ್ತು. ಕಿತ್ತು ತಿನ್ನುವ ಬಡತನವಾದರೂ ಸರೋಜಳ ತಾಯಿ ಕಂಗಾಲಾಗದೆ ಧೈರ್ಯದಿಂದ ತನ್ನಿಂದ ಎಷ್ಟು ಸಾಧ್ಯವಾಗುತ್ತದೆಯೋ ಅಷ್ಟನ್ನ ಪೂರೈಸಿ ಪ್ರೀತಿ ವಾತ್ಸಲ್ಯದಿಂದ ಮಗಳನ್ನ ಬೆಳೆಸ್ತಾ ಇದ್ದಳು. ಮಗಳು ಬೆಳೆದು ದೊಡ್ಡವಳಾಗ್ತಿದ್ದಂತೆಯೇ ಮಗಳನ್ನ ವಿದ್ಯಾವಂತಳನ್ನಾಗಿ ಮಾಡಬೇಕೆಂದು ಶಾಲೆಗೆ ಕಳುಹಿಸಲು ಪ್ರಾರಂಭಿಸ್ತಾಳೆ. ಸರೋಜ ಶಾಲೆ, ಹೈಸ್ಕೂಲ್ ಎರಡರಲ್ಲೂ ಉತ್ತಮ ಅಂಕ ಪಡೆದು ತೇರ್ಗಡೆ ಹೊಂದಿದ್ದರಿಂದ ಕಾಲೇಜಿಗೂ ಹೋಗಿ ಕಾಲಿಟ್ಟಳು. ಕಾಲೇಜಿನಲ್ಲಿ ಓದ್ತಾ ಇರುವಾಗ ಸರೋಜ ಆರ್ಥಿಕ ತೊಂದರೆಯಿಂದ ಪರಿತಪಿಸ್ತಾ ಇರುವುದನ್ನ ಕಂಡು ಕನಿಕರದಿಂದ ಸುರೇಶನೇ ಕೆಲವೊಮ್ಮೆ ಸಹಾಯ ಹಸ್ತ ನೀಡ್ತಾ ಇದ್ದ. ಸುರೇಶನ ಮನೆಯಲ್ಲೂ ಅವನೊಬ್ಬನೇ ಮಗ. ಮನೆಯಲ್ಲಿರೋರೆಂದ್ರೆ ಅಪ್ಪ, ಅಮ್ಮ, ಮಗ ಮೂವರೇ ಆಗಿದ್ರು. ಮನೆಯಲ್ಲಿ ತಿಂದು ತೀರಲಾರದಷ್ಟು ಸಿರಿ ಸಂಪತ್ತಿತ್ತು. ಅಪ್ಪ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ರೆ ತಾಯಿ ಕಾಲೇಜಿನಲ್ಲಿ ಅಧ್ಯಾಪಕಿಯಾಗಿದ್ದಳು. ಸುರೇಶ ಅಂತಹ ಆಗರ್ಭ ಶ್ರೀಮಂತರ ಮನೆಯಲ್ಲುಟ್ಟಿ ಒಬ್ಬನೇ ಮಗನಾಗಿ ಬೆಳೆದವನಾದ್ರೂ ಅಡ್ಡ ದಾರಿಗೆ ಕಾಲಿಟ್ಟು ಸಂಗ್ರಿ ಸಹವಾಸಕ್ಕೆ ಸಿಕ್ಕಿ ಕೆಟ್ಟ ಕೆಲಸಕ್ಕೆ ಕೈ ಹಾಕದೆ ಪರಿಶುದ್ಧವಾದ ಚಿನ್ನದಂತೆಯೇ ಇದ್ದಿದ್ದ. ಹೇಗೂ ಶ್ರೀಮಂತಿಕೆ ಇದೆ, ತನಗೇನು ಓದುವ ಅವಶ್ಯಕತೆ ಇಲ್ಲವೆಂದು ತಿಳಿದುಕೊಳ್ಳದೆ ಮನಸ್ಸು ಕೊಟ್ಟು ಓದಿ ಓದಿನಲ್ಲೂ ಮುನ್ನಡೆಯನ್ನ ಇಡುತ್ತಿದ್ದ. ಅವನಲ್ಲಿ ಮತ್ತಿನ್ನೇನು ಕುಂದುಕೊರತೆಗಳ್ಯಾವು ಎದ್ದು ಕಾಣ್ತಾ ಇರಲಿಲ್ಲ. ಸರೋಜ ಸುರೇಶರಿಬ್ರು ಒಂದೇ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದ್ತಾ ಇದ್ರು. ಅವಳಿಗಿಂತ ಎರಡು ವರ್ಷ ಸುರೇಶ್ ಸೀನಿಯರ್ ಆಗಿದ್ದ. ಹಾಗಾಗಿ ಅವರಿಬ್ಬರ ಮಧ್ಯೆ ವರ್ಷ, ಬುದ್ಧಿ, ರೂಪ, ಡಿಗ್ರಿ ಅದ್ಯಾವುದೂ ಅಡ್ಡ ಬಂದು ನಿಲ್ತಾ ಇರಲಿಲ್ಲ. ಅಡ್ಡ ಬಂದು ನಿಲ್ಲುವುದಾವುದಂದ್ರೆ ಬಡತನ, ಶ್ರೀಮಂತಿಕೆಯ ಮಧ್ಯೆ ಒಯ್ದಾಡುತ್ತಿರುವ ಅಂತರ ಒಂದೇ ಆಗಿತ್ತು. ಸುರೇಶ್ ಡಿಗ್ರಿ ಮುಗಿಸ್ಕೊಂಡು ತನ್ನ ತಂದೆ ಇರುವ ಕಂಪನಿಯಲ್ಲೇ ಒಂದು ಕೆಲಸವನ್ನ ಗಿಟ್ಟಿಸ್ಕೊಂಡ. ಸರೋಜಾಳಿಗೆ ಮತ್ತೆರಡು ವರ್ಷ ಓದುವುದಿತ್ತು. ಓದಿ ಮುಗಿದು ಡಿಗ್ರಿ ಕೈ ಸೇರಿದಾಗ ತನಗೊಂದು ಕೆಲಸ ಹುಡುಕಿಕೊಂಡು ಕೆಲಸಕ್ಕೆ ಸೇರಬೇಕೆನ್ನುವ ಆಸೆಯಿಂದ ಕೆಲಸ ಹುಡುಕುವ ಭರಾಟೆಯಲ್ಲಿದ್ದಾಗ ಸುರೇಶನಿಗೆ ಸರೋಜಾಳನ್ನ ನೋಡಬೇಕೆಂದೆನಿಸಿ ಅವಳ ಮನೆಯ ದಾರಿ ಹಿಡಿದು ಹೋದ. ಹೋಗಿ ಸರೋಜಾಳ ತಾಯಿಯ ಕಂಡು ತಮ್ಮಿಬ್ಬರ ಮನದಿಂಗಿತವನ್ನ ಅವಳಲ್ಲಿ ಹೇಳಿಕೊಂಡ. ಅಮ್ಮ, ನಿಮ್ಮ ಮಗಳು ಸರೋಜಾಳನ್ನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ, ಅದಕ್ಕೆ ನಿಮ್ಮ ಆಂಬೋಣವೇನು? ಸುರೇಶನ ಮುಖಭಾವ ಮತ್ತು ಅವನ ಮಾತಿನ ಶೈಲಿಯನ್ನ ಕಂಡು ಶಾಂತಮ್ಮಳಿಗೆ ಏನಂತ ಹೇಳ್ಬೇಕೆನ್ನುವುದೇ ತಿಳಿಯದೆ ಕೆಲವೊತ್ತು ಮೌನವಾಗಿದ್ದು ಆಮೇಲೆ ಮಾತೆತ್ತಿದಳು. ಸುರೇಶ್, ಇದರಲ್ಲಿ ನನ್ನ ಒಪ್ಪಿಗೆ ಆದರೂ ಏನಿದೆ? ನಿಮ್ಮ ಒಪ್ಪಿಗೆಯೇ ನನ್ನ ಒಪ್ಪಿಗೆ ಎಂದು ತಿಳಿದುಕೋ. ಆದರೆ ಈ ಮದುವೆಗೆ ನಿನ್ನ ತಂದೆ ತಾಯಿಯರು ಒಪ್ಪುತ್ತಾರೆಯೇ? ಮೊದಲು ಅವರನ್ನ ಕೇಳಿ ಆಮೇಲೊಂದು ನಿರ್ಧಾರಕ್ಕೆ ಬಂದ್ರೆ ಒಳ್ಳೆಯದಂತ ನನ್ನ ಅನಿಸಿಕೆ. ಮುಂದಿನದೆಲ್ಲ ನಿನಗೆ ಬಿಟ್ಟದ್ದು. ಶಾಂತಮ್ಮನ ಮಾತು ಸುರೇಶನಿಗೂ ಹೌದೆನಿಸಿತು. ತನ್ನ ತಂದೆಯದಂತೂ ಮೊದಲಿನಿಂದಲೂ ಸ್ವಲ್ಪ ಒರಟು ಸ್ವಭಾವ. ಅವನಿಗೆ ತಾಯಿ ಹೇಳಿದ್ದೇ ಹೊರತು ಬೇರೆಯವರು ಹೇಳಿದ್ದನ್ನ ಗಣನೆಗೆ ತೆಗೆದುಕೊಳ್ಳುವವನಲ್ಲ. ಹಾಗಿದ್ದಾಗ ಅವರು ಒಪ್ಪುತ್ತಾರೆ ಅನ್ನುವ ಖಾತ್ರಿ ಏನೂ ಇಲ್ಲ. ಆದರೂ ಅವರ ಮುಂದೆ ಈ ವಿಷಯವನ್ನ ಇಟ್ಟು ಅವರ ಅಭಿಪ್ರಾಯವನ್ನ ತಿಳಿದುಕೊಳ್ಳಲೇಬೇಕಲ್ಲ. ಹಾಗಾಗಿ ಅಪ್ಪ ಅಮ್ಮ ಇಬ್ಬರು ಖುಷಿಯಿಂದ ಇರುವಾಗ ಅವರಿಬ್ಬರಿಗೂ ಹೇಳ್ಬೇಕೆಂದು ಅದಕ್ಕಾಗಿ ಸಮಯ ಕಾಯ್ತಾ ಕಾಯ್ತಾನೆ ಒಂದು ವಾರವೇ ಕಳೆದೋಯ್ತು. ಕಡೆಗೂ ಒಂದಿನ ಅಂತ ಸಮಯ ಒಂದು ಬಂದೇ ಬಿಡ್ತು. ಎಂದೂ ಇಬ್ಬರು ಒಟ್ಟಿಗೆ ಕುಳಿತು ಮಾತಾಡದವರು ಅಂದೇಕೋ ಒಂದೇ ಕಡೆ ಕುಳಿತು ಅವರಿಬ್ಬರಲ್ಲೂ ಏನೇನೋ ಕುಶಲ ಪ್ರಶ್ನೆಗಳೆಲ್ಲ ನಡೀತಾ ಇದ್ದವು. ಅದನ್ನೇ ಕಾಯ್ತಾ ಇದ್ದ ಸುರೇಶ ತಾನು ಅಲ್ಲಿಗೆ ಹೋಗಿ ಅಲ್ಲೇ ಕುಳಿತು ಅವರ ಮಾತಿಗೆ ಧ್ವನಿಗೂಡಿಸಿದ. ಹಾಗೆಯೇ ಮಾತು ಮುಂದುವರಿಯುತ್ತಿದ್ದಂತೆಯೇ ತನ್ನ ಸರೋಜಳ ಪ್ರೀತಿಯ ವಿಷಯವನ್ನ ಅವರ ಮುಂದಿಟ್ಟ. ಸುರೇಶ ಹೇಳ್ತಾ ಇರೋದನ್ನೇ ಕೇಳ್ತಾ ಕೇಳ್ತಾ ತಂದೆ ರಾಮಾನಂದ, ತಾಯಿ ರಾಜಮ್ಮರಿಬ್ಬರ ಮುಖವು ಕಪ್ಪೇರಿತು. ತಂದೆ ರಮಾನಂದ ಮಗನ ಮುಖವನ್ನೇ ಎವೆ ಹಿಕ್ಕದೆ ನೋಡ್ತಾ, ಏನೋ ಸುರೇಶ, ಇಲ್ಲಿವರೆಗೂ ನೀನು ತುಂಬಾ ಬುದ್ಧಿವಂತನೆಂದೇ ತಿಳಿದಿದ್ದೆ. ಈಗ ನೋಡಿದ್ರೆ ದಡ್ಡರಲ್ಲೇ ಶತದಡ್ಡನಂತೆ ಕಾಣ್ತಾ ಇದ್ದೀಯಲ್ಲ. ನಿನ್ನ ಈ ವರ್ತನೆಯಂತೂ ನನಗೆ ಸ್ವಲ್ಪವೂ ಹಿಡಿಸ್ತಿಲ್ಲ. ನಿನಗೆ ಎಷ್ಟೋ ಬಾರಿ ಹೇಳಿದ್ದುಂಟು ನನ್ನ ಸ್ನೇಹಿತನ ಮಗಳು ಶೋಭಾಳ ವಿಷಯವನ್ನು. ಅದಕ್ಕೆ ನೀನು ತಿರುಗುತ್ತರ ಕೊಡದೇ ಇರುವುದನ್ನ ಕಂಡು ನಿನಗೂ ಒಪ್ಪಿಗೆ ಇದೆ ಅಂತಾನೆ ತಿಳಿದುಕೊಂಡು ಅವರಿಗೆ ಮಾತು ಸಹ ಕೊಟ್ಟಾಗಿದೆ. ಶೋಭಾಳು ನಿನ್ನಂತೆಯೇ ವಿದ್ಯಾವಂತೆ, ನಿನಗೆ ಸರಿ ಹೊಂದುವಂತಹ ರೂಪ, ಗುಣ, ಬುದ್ಧಿ ಎಲ್ಲವೂ ಅವಳಲ್ಲಿದೆ. ನಮ್ಮ ಅಂತಸ್ತಿಗೆ ಸರಿ ಹೊಂದುವ ನೆಂಟಸ್ತನವೂ ಹೌದು. ಅಂದಾಗ ನೀನು ಇದನ್ನೆಲ್ಲ ಬಿಟ್ಟು ಬೇರೆ ಹುಡುಗಿಯನ್ನ ಹೇಗೆ ಇಷ್ಟಪಟ್ಟೆ ಅನ್ನೋದೇ ತಿಳಿತಾ ಇಲ್ಲ. ಆಗ್ಲಿ, ಆ ಹುಡುಗಿ ಹೇಗಿದ್ದಾಳೆ, ನೆಂಟಸ್ತಿಕೆ ಹೇಗಿದೆ ಅನ್ನೋದನ್ನಾದ್ರೂ ಸ್ವಲ್ಪ ತಿಳಿಸ್ತೀಯಾ? ಅಪ್ಪ, ನಾನು ಪ್ರೀತಿಸಿದ ಹುಡುಗಿ ನನ್ನಂತೆಯೇ ಇಂಜಿನಿಯರಿಂಗ್ ಓದಿದವಳು. ಈಗಂತೂ ಒಂದು ಕೆಲಸದಲ್ಲೂ ಇದ್ದಾಳೆ. ರೂಪ, ಗುಣ, ಬುದ್ಧಿ ಎಲ್ಲವೂ ನನಗಿಂತ ಒಂದು ಕೈ ಹೆಚ್ಚಿಗೆಯೇ ಹೊರತು ಕಡಿಮೆ ಏನೂ ಇಲ್ಲ. ಇನ್ನು ನೆಂಟಸ್ತನ ಮಾತ್ರ ಸರಿ ಹೊಂದುವಂಥದ್ದಲ್ಲ. ಅವರ ಮನೆಯಲ್ಲಿ ಇರೋರಂದ್ರೆ ತಾಯಿ ಮಗಳು ಮಾತ್ರ, ಬಡಸ್ತಿಕೆ ಸಂಸಾರ. ಇದನ್ನೆಲ್ಲ ಹೇಳಿ ಬಾಯಿ ಮುಚ್ಚುವಷ್ಟರಲ್ಲಿ ರಮಾನಂದ ಕೆಂಡ ಮಂಡಲವಾಗಿ, ಅಯ್ಯೋ ಮೂರ್ಖ, ನನ್ನ ಮಗನಾಗಿ ಇಂತಹ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಎಂಥ ಕೆಲಸಕ್ಕೆ ಕೈ ಹಾಕಿದೆಯಲ್ಲ. ಆ ತಿರಿದುಂಡುವ ಮನೆಯ ಹುಡುಗಿಗೆ ಮನಸೋತು ಅವಳನ್ನ ಕೈ ಹಿಡಿಯುವ ಅವಣಿಕೆಯಲ್ಲಿರುವ ನಿನ್ನ ಅವಿವೇಕ ನೋಡಿ ನನಗಂತೂ ದಿಗ್ಭ್ರಮೆಯಾದಂತಾಗಿದೆ. ಅವಳನ್ನ ಈ ಮನೆಯ ಸೊಸೆಯನ್ನಾಗಿ ತಂದುಕೊಂಡ್ರೆ ನಮ್ಮ ಅಸ್ತಿತ್ವಕ್ಕೆ ಕುಂದಲ್ವೇ? ಇಂದು ಮುಂದಿನ ಆಲೋಚನೆ ಇಲ್ಲದೆ ಮನ ಬಂದಂತೆ ಏನಾದರೂ ಮಾಡಿ ಈ ಮನೆಯ ಮರ್ಯಾದೆಯನ್ನ ಮೂರ್ಖಾಸ್ ಮಾಡಬೇಡ, ತಿಳಿತೆ? ಅಪ್ಪ, ನಾನು ಮದುವೆ ಆಗೋದಾದ್ರೆ ಆ ಹುಡುಗಿಯನ್ನೇ. ಅವಳು ಬೇಡ ಅಂತ ಅಂದ್ರೆ ನನಗೂ ಮದುವೆಯೇ ಬೇಡ. ಸುರೇಶ್, ನಾನು ಹೇಳುವುದನ್ನ ಸ್ವಲ್ಪ ಈ ಕಡೆ ಲಕ್ಷ್ಯ ಕೊಟ್ಟು ಕೇಳು. ನನ್ನ ಗೆಳೆಯನ ಇಡೀ ಕುಟುಂಬಕ್ಕೆ ಶೋಭಾ ಒಬ್ಬಳೇ ಮಗಳು. ಆಸ್ತಿ ಸಿರಿ ಸಂಪತ್ತೆಲ್ಲ ಬೇಕಾದಷ್ಟಿದೆ. ಅದರಲ್ಲೂ ನಮ್ಮಿಬ್ಬರ ಗೆಳೆತನವನ್ನ ನೆಂಟಸ್ತನವನ್ನಾಗಿ ಮುಂದುವರಿಸಬೇಕೆಂದು ಪ್ರಮಾಣ ಪೂರ್ವಕವಾಗಿ ಕೈ ಕೈ ಹಿಡಿದು ಒಪ್ಪಿಕೊಂಡಾಗಿದೆ. ಇನ್ನು ನೀನು ಆ ಸರೋಜಳೆ ಆಗ್ಬೇಕೆಂದು ಹಠ ಹಿಡಿತಾ ಇದ್ರೆ ನಾವಿಬ್ರು ಉಪವಾಸ ಸತ್ಯಾಗ್ರಹ ಕೈಗೊಂಡು ಅದರಿಂದ ಪರಿಸ್ಥಿತಿ ಮಿತಿ ಮೀರಿ ನಮ್ಮಿಬ್ಬರ ಹೆಣದ ಮೇಲೆ ನೀವಿಬ್ರು ಪ್ರೀತಿಯ ಸೌಧವನ್ನ ಕಟ್ಟಿ ಸುಖವಾಗಿರಿ ಎಂದು ರಮಾನಂದ ಅಲ್ಲಿಂದ ಹೊರಟು ಹೋದ. ತಾಯಿಯೂ ಸಹ ಗಂಡನ ಮಾತನ್ನೇ ಅನುಮೋದಿಸುವಂತೆ ಅವನನ್ನೇ ಹಿಂಬಾಲಿಸಿದಳು. ಅವರಿಬ್ಬರ ವರ್ತನೆಯನ್ನ ನೋಡಿ ಸುರೇಶ ಗಾಬರಿಗೊಂಡು ತನ್ನ ಮುಂದಿನ ನಿಲುವನ್ನೇ ಯೋಚಿಸ್ತಾ ಇದ್ದ. ಇತ್ತ ತಂದೆ ತಾಯಿರನ್ನ ಬಿಡಲಿಕ್ಕೂ ಆಗದೆ ಆತ ಸರೋಜಳನ್ನು ಕೈ ಬಿಡಲು ಮನಸ್ಸಿಲ್ಲದೆ ಅಡಕತ್ತರೆಯಲ್ಲಿ ಸಿಕ್ಕಿಕೊಂಡ ಅನುಭವವಾಗಿ ಅವನ ಮನಸ್ಸು ಚಿಂತೆಯ ಗೂಡಾಗಿತ್ತು. ಅಷ್ಟರ ಮಧ್ಯೆ ಸರೋಜಳ ಫೋನ್ ಕರೆ. ಒಂದು ದಿನ ಬೆಳಗಾದೊಡನೆಯೇ, ಸುರೇಶ್ ಏನ್ ಮಾಡ್ತಿದ್ದೀಯಾ? ನಿನ್ನ ತಂದೆ ತಾಯರನ್ನ ಕೇಳಿದ್ಯಾ? ಅವರೇನಂದ್ರು? ಒಪ್ಪಿಗೆ ಕೊಟ್ರಾ ಅಥವಾ ನಿರಾಕರಿಸಿದ್ರಾ ಎನ್ನುವುದನ್ನ ನನಗೆ ತಿಳಿಸ್ಲೇ ಇಲ್ವಲ್ಲ? ಇನ್ನು ಎಷ್ಟು ದಿನ ಅಂತ ಹೀಗೆ ನಾವು ಕಾಯ್ತಾ ಇರಬೇಕು ಹೇಳು? ಆದಷ್ಟು ಬೇಗನೆ ನಾವಿಬ್ರು ಒಂದಾಗುವುದು ಒಳ್ಳೇದಲ್ವೇ? ದಿನಂಪ್ರತಿ ಅವಳು ಅದೇ ಅದೇ ಹೇಳ್ತಾ ಇರುವುದ ಕೇಳಿ ಕೇಳಿ ಬೇಸರವಾಗಿ ಅವಳನ್ನ ಕಂಡು, ಸರೋಜ, ಸುಮ್ಮನೆ ನೀನೇಕೆ ಗಡಬಡೆ ಮಾಡ್ತೀಯೇ? ನಮ್ಮಿಬ್ಬರ ಪ್ರೇಮ ನಿಜವಾದ ಪ್ರೇಮವೇ ಆದ್ರೆ ಎಂದಾದರೂ ಒಂದು ದಿನ ನಾವಿಬ್ರು ಒಂದಾಗುವುದು ನಿಶ್ಚಿತ.
ಅದನ್ನು ಯಾರಿಂದಲೂ ತಡೆಯಲು ಸಾಧ್ಯವೂ ಇಲ್ಲ. ಆ ಸಮಯ ಬರೋವರೆಗೂ ತಾಳು, ಆತುರ ಪಡ್ಬೇಡವೆಂದು ಸುರೇಶ ಅಲ್ಲಿಂದ ಹಿಂತಿರುಗಿದ. ಅಷ್ಟರಲ್ಲಿ ರಮಾನಂದ ರಾಜಮ್ಮರಿಬ್ಬರು ತಮ್ಮ ತಮ್ಮಲ್ಲೇ ಆಲೋಚಿಸಿ ಮಗನಿಗೆ ಬಿರುಸಿನ ಮಾತಾಡದೆ ಹಿತವಚನದಿಂದಲೇ ಅವನ ಮನ ಒಲಿಸಿ ಶೋಭಾಳನ್ನ ಆದಷ್ಟು ಬೇಗನೆ ಮನೆಯ ಸೊಸೆಯನ್ನಾಗಿ ತಂದುಕೊಳ್ಳಬೇಕೆನ್ನುವ ಸಂಕಲ್ಪದಿಂದ ಅವನಿಗೆ ನೋವಾಗದಂತೆ ನಡೆದುಕೊಳ್ತಾ ಶೋಭಾಳ ತಂದೆಗೆ ಹೇಳಿ ಕಳುಹಿಸಿ ಸುರೇಶ್ ಮತ್ತು ಶೋಭಾಳ ನಿಶ್ಚಿತಾರ್ಥದ ದಿನವೂ ನಿಕ್ಕಿಯಾಯಿತು. ಅದೇ ಸಮಯಕ್ಕೆ ಸರಿಯಾಗಿಯೇ ಸುರೇಶ್ ರಮಾನಂದರಿಬ್ಬರು ಕೆಲಸ ಮಾಡ್ತಾ ಇರುವ ಕಂಪನಿಯಲ್ಲಿ ಏನೇನೋ ಅಪರ ತಪರವಾಗಿ ಒಂದೂ ಸರಿಯಿಲ್ಲದೆ ಕಂಪನಿ ಮುಳುಗುವ ಹಂತಕ್ಕೆ ಬಂದಿತು. ಆಗ ಕಂಪನಿ ಮಾಲೀಕರು ಗಾಬರಿಗೊಂಡು ಎಲ್ಲ ವಿಚಾರಿಸಿದಾಗ ಅದರಲ್ಲಿ ರಮಾನಂದನ ಕೈವಾಡವೂ ಇದೆ ಎನ್ನುವುದು ತಿಳಿಯಿತು. ಹಾಗೆ ಸುರೇಶ್ ಮತ್ತು ರಮಾನಂದರಿಬ್ಬರನ್ನ ಕೆಲಸದಿಂದ ಕಿತ್ತೊಗೆದು ಆ ಜಾಗಕ್ಕೆ ಬೇರೆಯವರನ್ನ ನೇಮಿಸಿಕೊಂಡಾಗ ಅವರಿಬ್ಬರು ಮನೆ ಸೇರ್ಬೇಕಾಯ್ತು. ಕಂಪನಿಯನ್ನೇ ದಿವಾಳಿ ಅಂಚಿಗೆ ತಂದಿಟ್ಟ ದೊಡ್ಡ ಆರೋಪವೇ ಅವರ ಮೇಲಿರುವುದರಿಂದ ಮತ್ತಿನ್ನೆಲ್ಲೂ ಕೆಲಸವೂ ಸಹ ಸಿಗಲಿಲ್ಲ. ರಾಜಮ್ಮಳದ್ದು ಮೊದಲಿನಿಂದಲೂ ಫುಲ್ ಟೈಮ್ ಕೆಲಸವೇನೂ ಆಗಿರಲಿಲ್ಲ. ದಿನದಲ್ಲಿ ಎರಡು ತಾಸು ಮಾತ್ರವಾಗಿ ಕಲಿಸಿ ಬರುವುದಾಗಿತ್ತು. ಅದು ಮೀಸಲಾತಿಯ ಹಾವಳಿಯಿಂದ ರಾಜಮ್ಮನ ಕೆಲಸವು ಕೈತಪ್ಪಿ ಹೋಯಿತು. ಮೂವರ ಕೆಲಸವೂ ಕೈತಪ್ಪಿ ಹೋಗಿದ್ದರಿಂದ ಎಲ್ಲರೂ ಮನೆಯಲ್ಲೇ ಕುಳಿತು ಕಣ್ಣೊರಳಿಸುವ ಸಂದರ್ಭ ಬಂದೊದಗಿತು. ರಮಾನಂದ ಆಗರ್ಭ ಶ್ರೀಮಂತನೆನಿಸಿಕೊಂಡ್ರು ಹೆಸರು ದೊಡ್ಡ ಮೊಸರು ತೆಳ್ಳ ಅನ್ನುವಂತೆ ಬರೀ ಮನೆಯೊಂದು ಇದ್ದರಾಯ್ತೆ, ಮನೆಯಲ್ಲಿರುವ ಜನರಿಗೆ ಸರಿಯಾಗಿ ಎಲ್ಲವೂ ಬೇಕಲ್ಲ. ಅಷ್ಟೊತ್ತಿನಲ್ಲಿ ರಮಾನಂದರ ಕುಟುಂಬದ ದುಸ್ಥಿತಿ ಗಾಳಿಯಂತೆ ಹರಡಿ ಹೊರಗೆಲ್ಲ ಗೊತ್ತಾಯಿತು. ಗೊತ್ತಾದಾಗ ರಮಾನಂದನ ಗೆಳೆಯನ ಮಗಳು ಶೋಭಾ ತಂದೆಯನ್ನು ಕರೆದು, ಅಪ್ಪ, ನಾನಂತೂ ಆ ಸುರೇಶ್ನನ್ನ ಒಲ್ಲೆ. ಅಲ್ಲೀಗ ಮೂವರ ಕೆಲಸವೂ ಹೋಗಿ ಏನೂ ಇಲ್ಲದೆ ಕೈ ಕಟ್ಟಿ ಕುಳಿತಿದ್ದಾರಂತೆ. ಅವರಿಗೆ ಏನೂ ಇಲ್ಲದೆ ತೊಂದರೆಯಲ್ಲಿರುವಾಗ ನಾನು ಒಬ್ಬಳೋಗಿ ಮತ್ತೂ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳಲಾರೆ. ಆದ್ರಿಂದ ನಿಶ್ಚಿತಾರ್ಥ ಮದುವೆ ಎರಡನ್ನೂ ಮುಂದುವರಿಸದೆ ಇಲ್ಲಿಗೆ ನಿಲ್ಲಿಸಬೇಕೆಂದು ತಂದೆಯಲ್ಲಿ ವಿನಂತಿಸಿಕೊಂಡಳು. ಮಗಳ ಮಾತಿಗೆ ಮನ್ನಣೆ ಕೊಟ್ಟು ತನ್ನ ಗೆಳೆಯನಾದ ರಮಾನಂದನ ಮನೆಗೆ ತನ್ನ ಮಗಳೇಕೋ ಈ ವರ್ಷ ತನಗೆ ಮದುವೆಯೇ ಬೇಡವೆಂದು ಹಠ ಹಿಡಿದು ಕುಳಿತಿದ್ದಾಳೆ. ಹಾಗಾಗಿ ನೀವು ಬೇರೆ ಕಡೆ ನೋಡಿಕೊಳ್ಳಿರೆಂದು ಸುದ್ದಿ ಮುಟ್ಟಿಸಿದ ಹಾಗೆ ತಾನೂ ತನ್ನ ಆತ್ಮೀಯ ಗೆಳೆಯ ರಮಾನಂದನ ಮನೆ ಕಡೆ ಸುಳಿಯುವುದನ್ನೇ ಬಿಟ್ಟ. ಒಂದರ ಬೆನ್ನಿಂದೆ ಒಂದರಂತೆ ಎಲ್ಲವೂ ಒಂದೇ ಸಲ ಬಂದು ತನ್ನನ್ನ ಸುತ್ತುಗಟ್ಟಿ ನಿಂತಂತಾಗಿ ರಮಾನಂದನ ಮನಸ್ಸು ಅಲ್ಲೋಲ ಕಲ್ಲೋಲವಾಯಿತು. ಅದರಲ್ಲೂ ತನ್ನ ಬಲಗೈ ಬಂಟನಂತಿದ್ದ ಗೆಳೆಯನು ತನ್ನಿಂದ ದೂರವಾಗಿದ್ದು ಮತ್ತೂ ನುಂಗಲಾರದ ತುತ್ತಾಗಿ ಪರಿಣಮಿಸಿತು. ತನ್ನ ಕೈಲೀಗ ಏನೂ ಇಲ್ಲವೆಂದು ತನ್ನ ಬಾಲ್ಯದ ಗೆಳೆಯನೂ ಸಹ ಕೈಬಿಡಬೇಕೆ? ಅದಕ್ಕೂ ಒಂದು ಗೆಳೆತನ ಅಂತಾರೆಯೇ? ಗೆಳೆಯರಂತಾದಾಗ ಒಬ್ಬರ ಸುಖ ದುಃಖದಲ್ಲಿ ಮತ್ತೊಬ್ಬರು ಪಾಲ್ಗೊಂಡು ಸಹಾಯ ಹಸ್ತ ನೀಡುವುದನ್ನ ಬಿಟ್ಟು ಅವರಿಂದ ನುಣುಚಿಕೊಂಡು ಕಣ್ಮರೆಯಾಗುವುದೇ? ಛೇ, ಮನುಷ್ಯ ಜೀವನವೇ ಇಷ್ಟೇ ಅಂತಲೇ ಆಯ್ತಲ್ಲ. ತಾನು ಮೊದಲಿನಂತೆ ಇದ್ದಿದ್ರೆ ತನಗೂ ಇದೆಲ್ಲ ಅರ್ಥವಾಗ್ತಿರ್ಲಿಲ್ಲ. ಈಗ ಎಲ್ಲ ಕಳೆದುಕೊಂಡು ಎಲ್ಲರಿಂದ ದೂರವಾದಾಗಲೇ ಇದೆಲ್ಲ ಗೊತ್ತಾಗಿದ್ದು. ಇನ್ನಾದ್ರೂ ತಾನು ಒಬ್ಬ ಮನುಷ್ಯನಾಗಿ ಮನುಷ್ಯರಂತೆ ಬಾಳ್ಬೇಕೆನ್ನುವ ಜ್ಞಾನೋದಯವಾಗಿ ಹಿಂದಿನ ತನ್ನ ನಡೆನುಡಿ ದರ್ಪ ದರ್ಬಾರುಗಳನ್ನೆಲ್ಲ ನೆನಪಿಸಿಕೊಂಡು ತನ್ನ ವಿವೇಕಕ್ಕೆ ತನ್ನನ್ನೇ ತಾ ಅಳೆದುಕೊಳ್ಳುತ್ತಾ ಮನಸ್ಸು ಕರಗಿ ನೀರಾಯಿತು. ಹಾಗೆ ಮಗ ಸುರೇಶ್ನನ್ನ ಕರೆದು, ಸುರೇಶ, ನೀನು ಪ್ರೀತಿಸಿದ ಆ ಸರೋಜಳ ಮನೆಗೋಗಿ ಅವಳನ್ನ ನೋಡಿ ಮಾತಾಡಿಸ್ಬೋದೇ?
ಅದಕ್ಕೆ ನಿನ್ನ ಅನುಮತಿ ಇದ್ರೆ ನಾವು ಮೂವರು ಹೋಗಿ ಬರೋಣವೇ ಅಂದ. ಸುರೇಶ ಹಣ ಅಧಿಕಾರದ ದರ್ಪದಿಂದ ಎಂದೂ ಮೆರೆದವನಲ್ಲ. ಎಲ್ಲರಂತೆ ತಾನೂ ಒಬ್ಬ ಎನ್ನುವಂತಹ ಭಾಷೆಯಿಂದ ಇದ್ದವನಾದ್ದರಿಂದ ತನ್ನ ತಂದೆಯ ಅಂದಿನ ಆ ಪರಿಸ್ಥಿತಿ ಮತ್ತು ಅವನ ಮಾತಿನ ಧಾಟಿಯನ್ನ ಕಂಡು ಮರುಕ, ಆಶ್ಚರ್ಯ, ಆನಂದಗಳೆಲ್ಲ ಒಟ್ಟಿಗೆ ಆದ್ರೂ ಅದೆಲ್ಲವನ್ನ ಹೊರಹಾಕದೆ ತನ್ನಲ್ಲೇ ಅಡಗಿಸಿಟ್ಟುಕೊಂಡು, ನಿಮ್ಗೆ ಹೋಗ್ಬೇಕು ಅಂತ ಇದ್ರೆ ಹೋದ್ರಾಯ್ತು, ಅದಕ್ಕೇನಂತೆ, ನಾನಂತೂ ತಯಾರಾಗೇ ಇದ್ದೇನೆ, ನೀವಿಬ್ರು ಹೊರಡುವುದೊಂದೇ ತಡವೆಂದಾಗ ಮೂವರು ಗಡಬಡೆಯಿಂದ ಹೊರಟು ಸರೋಜಾಳ ಮನೆಯ ಕಡೆ ಹೋಗಿ ತಲುಪಿದ್ರು. ತಮ್ಮ ಮನೆಗೆ ಬರ್ತಾ ಇರೋದನ್ನ ದೂರದಿಂದಲೇ ಕಂಡ ಸರೋಜ ನಗು ನಗುತ್ತಲೇ ಹೋಗಿ ಆದರ ಪೂರ್ವಕವಾಗಿ ಕರೆದುಕೊಂಡು ಬಂದು ತಮ್ಮ ಅಂತಸ್ತಿಗೆ ಸರಿಯಾದ ಕಂಬಳಿಯನ್ನು ಹಾಸಿ ಕೂರಿಸಿದಳು. ಅಷ್ಟರಲ್ಲಿ ಸರೋಜಾಳ ತಾಯಿ ಒಳಗಿನಿಂದ ಬಂದು ರಮಾನಂದ ರಾಜಮ್ಮರಿಬ್ರು ಅಪರಿಚಿತರಾದರೂ ಆತ್ಮೀಯವಾಗಿ ಮಾತಾಡಿಸಿ ಆದರಿಸಿದಳು. ಹಾಗೆ ಅವರವರಲ್ಲಿ ಮಾತುಕತೆಗಳೆಲ್ಲ ನಡೆದು ಚಹಾ ತಿಂಡಿಗಳೆಲ್ಲ ಮುಗಿದ ಮೇಲೆ ಸರೋಜಾಳ ತಾಯಿನ ಕರೆದು ತಾವು ಹೋದ ವಿಷಯವನ್ನ ಅವರ ಮುಂದಿಟ್ಟ. ಅಮ್ಮ, ನಿಮ್ಮ ಮಗಳು ಸರೋಜಾಳನ್ನು ನಮ್ಮ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಬೇಕೆನ್ನುವ ಆಸೆಯಿಂದ ಇಲ್ಲಿಗೆ ಬಂದಾಗಿದೆ. ನಮ್ಮ ಸುರೇಶನಂತೂ ಸರೋಜಾಳನ್ನ ತುಂಬಾ ಪ್ರೀತಿಸ್ತಾನೆ. ಅವನೊಬ್ಬ ಪ್ರೀತಿಸ್ತಾ ಇದ್ರೆ ಆಗೋದಿಲ್ಲ. ಸರೋಜಾಳಿಗೂ ಮನಸ್ಸಿದ್ದು ನಿಮ್ಮಿಬ್ಬರಿಗೂ ಒಪ್ಪಿಗೆ ಇದ್ರೆ ಆದಷ್ಟು ಬೇಗನೆ ಈ ಕಾರ್ಯವನ್ನ ಮುಂದುವರಿಸಬೇಕೆನ್ನುವುದು ನನ್ನ ಅಭಿಪ್ರಾಯ. ಅದಕ್ಕೆ ನೀವೇನಂತೀರೋ ತಿಳಿಯದು. ಇದರಲ್ಲಿ ನನ್ನ ಒಪ್ಪಿಗೆ ಏನು ಅಷ್ಟೊಂದು ಮಹತ್ವದಲ್ಲ. ಮದುವೆ ಆಗೋ ಹುಡುಗ ಹುಡುಗಿಯರಿಬ್ರು ಮನಪೂರ್ವಕವಾಗಿ ಒಪ್ಪಿದ್ರಾಯ್ತು. ಅವರಿಬ್ರಿಗೂ ಪರಸ್ಪರ ಒಪ್ಪಿಗೆ ಆದಾಗ ನಾವಾದರೂ ಹೇಳೋದೇನಿದೆ? ಈಗ ನಮ್ಮ ಮುಂದೆ ಇರುವುದೇನೆಂದ್ರೆ ನಾವು ಎತ್ತವರಾಗಿರುವುದರಿಂದ ನಮ್ಮ ಕರ್ತವ್ಯವನ್ನು ನೆರವೇರಿಸುವುದೊಂದೇ. ಅವರಿಬ್ಬರಲ್ಲಿ ನಡೀತಾ ಇರುವ ಸಂವಾದವನ್ನ ಕಿವಿಗೊಟ್ಟು ಕೇಳ್ತಾ ಕುಳಿತಿರುವ ಸುರೇಶ ಸಟಕ್ಕನೆ ಎದ್ದು ಹೋಗಿ ಸರೋಜಾಳನ್ನ ಕರೆದು, ಸರೋಜ, ಅಂದೇನ ಹೇಳಿಲ್ವೇ, ನಮ್ಮಿಬ್ಬರ ಪ್ರೇಮ ನಿಜವಾದ ಪ್ರೇಮವೇ ಆದ್ರೆ ಎಂದಾದರೂ ಒಂದು ದಿನ ಒಂದಾಗ್ಬೋದು. ಸುಮ್ಮನೆ ನೀ ಯಾತರ ಪಡ್ಬೇಡ ಅಂತ ಅಂದು ನಾ ಹೇಳಿದ ಮಾತು ಇಂದು ನಿಜವಾದಂತಾಯ್ತು. ಆದ್ರೆ ಆದ್ರೆ ಅದೇನೋ ಸುರೇಶ್, ಏನು ಹೇಳ್ಬೇಕಂತಿದ್ರು ಹೇಳಲಿಕ್ಕಾಗದೆ ಚಡಪಡಿಸ್ತಿದ್ದೀಯಲ್ಲ, ಅದೇನಂತ ಹೇಳ್ಬೋದು? ಅದಕ್ಕೆ ಸಂಕೋಚವೇ? ಸರು, ನಾವೀಗ ಹಿಂದಿನಂತಿಲ್ಲ, ನಮ್ಮ ಪರಿಸ್ಥಿತಿಯೇ ಬದಲಾಗಿದೆ. ಮೂವರು ಕೆಲಸ ಕಳೆದುಕೊಂಡು ಕೈ ಕಟ್ಟಿ ಕುಳಿತಿರುವಾಗ ಮನೆಯವರ ಒಪ್ಪಿಗೆಯೇನೋ ದೊರೆಯಿತು. ಅದನ್ನೀಗ ಮುಂದುವರಿಸುವುದು ಹೇಗೆನ್ನುವ ಚಿಂತೆ ನನ್ನನ್ನು ಬಲವಾಗಿಯೇ ಕಾಡ್ತಿದೆ. ನನ್ನ ತಂದೆಯಂತೂ ಹಣ ಕೈಯಲ್ಲಿರೋವರೆಗೂ ಹಿಂದೆ ಮುಂದೆ ಯೋಚನೆ ಇಲ್ಲದೆ ಹೊಳೆಯಲ್ಲಿ ನೀರರಿಯುವಂತೆ ಏನೇನೋ ಅಂದಾದುಂದಿ ಖರ್ಚು ಮಾಡ್ತಾ ಬರೀ ಕೈ ಮಾಡಿಕೊಳ್ತಾ ಇದ್ರು. ಈಗಂತೂ ಕೆಲಸವೂ ಸಹ ಇಲ್ಲದೆ ಖಾಲಿ ಕೈ ಸರ್ದಾರ್ನಾಗಿ ಕುಳಿತಿರುವ ಅವರಲ್ಲಿ ಏನೇನೂ ಕೇಳಂಗಿಲ್ಲ. ಎಲ್ಲಾದರೂ ಅಲ್ಪ ಸ್ವಲ್ಪ ಇಟ್ಕೊಂಡ್ರು ಕೂಡಿಟ್ಟ ಹಣ ಕಡೆಯವರೆಗೂ ಸಾಕಾಗುತ್ತದೆಯೇ ಅನ್ನುವ ಮಾತಿನಂತೆ ಅದೆಲ್ಲ ಎಷ್ಟು ದಿನವಂತ ಸಾಕಾಗುತ್ತದೆ? ಒಬ್ನಿಗೆ ಆದರೂ ಅಂದು ತಾ ಮಾಡುವ ಖರ್ಚಿಗೆ ಸರಿಯಾಗಿ ಉತ್ಪನ್ನವೂ ಇರಬೇಕು. ಅದಿದ್ರೆ ಮಾತ್ರ ಬಾಳು ಬಾಳೆ ಆಗಲು ಸಾಧ್ಯ. ಅದಿಲ್ಲದಿದ್ರೆ ಬಾಳು ಬಾಳಾಗದೆ ಗೋಳಿ ಆಗುತ್ತದೆ. ಸುರೇಶನ ಮನದಾಳದಿಂದ ಹೊರಹೊಮ್ಮುತ್ತಿದ್ದ ನೋವನ್ನ ನೋಡಿ ಸರೋಜಾಳಿಗೂ ತಡೆಯಲಾರದಷ್ಟು ಸಂಕಟವಾಗಿ, ಸುರೇಶ್, ನೀನೇನು ಹೇಳ್ತಿದ್ದೀಯಾ? ಮನುಷ್ಯ ಜನ್ಮ ತಾಳಿ ಪ್ರತಿಯೊಬ್ಬರೂ ಈ ಭೂಮಿಗೆ ಬರುವಾಗಲೇ ಅವರವರ ಕರ್ಮಕ್ಕನುಸಾರವಾಗಿ ಸುಖ ದುಃಖಗಳೆಲ್ಲ ಅವರಿಂದೆ ಬೆನ್ನಿಗೆ ಅಂಟಿಕೊಂಡೇ ಬರ್ತದೆ ಅಲ್ವಾ? ಬಂದಿದ್ದನ್ನು ಅನುಭವಿಸಿಯೇ ತೀರ್ಬೇಕೇ ಹೊರತು ಬಾರದಂತೆ ತಡೆಗಟ್ಟಲು ಯಾರಿಂದಲೂ ಸಾಧ್ಯವಿಲ್ವಲ್ಲ.
ಸುಮ್ಮನೆ ನೀ ಇಲ್ಲ ಸಲ್ಲದ ಯೋಚನೆ ಮಾಡ್ತಾ ಕೊರಗ್ತಿದ್ದೀಯಾ ಅಷ್ಟೇ. ಈಗ ನಿಮ್ಮ ಕೈಲಿ ಅಧಿಕಾರ ಹಣ ಎರಡೂ ಇಲ್ಲವಂತ ಹೆದರಬೇಡ. ನಿನ್ನ ಬಲಕ್ಕೆ ನಾ ಇದ್ದೇನೆ. ನಿಮಗೆ ಎಂಥ ಪರಿಸ್ಥಿತಿ ಬಂದರೂ ನಿನ್ನನ್ನು ತಿರಸ್ಕರಿಸಿ ನಿನ್ನಿಂದ ದೂರ ಸರಿಯುವ ಜಾಯಮಾನ ನನ್ನದಲ್ಲ. ಹಿಂದೆ ನನ್ನ ಕಷ್ಟ ಕಾಲದಲ್ಲಿ ನೀ ನನಗೆ ಸಹಾಯ ಮಾಡಲಿಲ್ವೇ? ಹಾಗೆ ಇಂದು ನಿಮ್ಮ ಸುಖ ದುಃಖದಲ್ಲಿ ಪಾಲ್ಗೊಂಡು ಸಹಾಯಕಳಾಗಿ ನಿಲ್ಲುತ್ತೇನೆ. ಅದಕ್ಕೆಲ್ಲ ಚಿಂತಿಸುವುದು ಬೇಡ. ಇನ್ನು ನಮ್ಮಿ ಮುಂದಿನ ವಿವಾಹದ ಖರ್ಚಿಗೂ ನಿಮ್ಮಲ್ಲೇನೂ ಇಲ್ಲದಿದ್ರೂ ಎಲ್ಲವನ್ನೂ ನಾನೇ ವಹಿಸಿಕೊಳ್ಳುತ್ತೇನೆ, ಆಯ್ತೇ? ಇನ್ನು ಏನಾದರೂ ನನ್ನಿಂದ ಸಹಾಯ ಬೇಕೋ ಎಂದು ಸರೋಜ ಕೇಳಲು ಬೇಡ ಅನ್ನುವಂತೆ ತಲೆ ಅಲ್ಲಾಡಿಸುತ್ತಾ ಸುರೇಶ ಅಲ್ಲಿಂದ ಹೊರಟು ಹೋದ. ಹೋಗಿ ತಂದೆ ತಾಯಿಯರ ಜೊತೆಗೂಡಿ ತನ್ನ ಮನೆಗೋಗಿ ತಲುಪಿದ. ತಲುಪಿ ಅಲ್ಲೂ ಸಹ ವಿವಾಹದ ವಿಷಯವಾಗಿ ಚರ್ಚೆ ವಿಚರ್ಚೆಯೆಲ್ಲ ನಡೆದವು. ತಂದೆ ತಾಯಿಯರ ಮಧ್ಯೆ ಚರ್ಚೆಗಳೆಲ್ಲ ನಡೀತಾ ಇರುವಾಗಲೇ ಸುರೇಶನು ಧ್ವನಿಗೂಡಿಸಿ, ಅಪ್ಪ, ಈ ವಿಷಯವಾಗಿ ನೀವು ಏನೇನೋ ವಿಚಾರ ಮಾಡ್ತಾ ತಲೆ ಕೆಡಿಸ್ಕೋಬೇಡಿ. ಈ ಮದುವೆಗೆ ತಗಲುವ ಎಲ್ಲ ಖರ್ಚು ವೆಚ್ಚಗಳನ್ನ ಸರೋಜಳೇ ವಹಿಸಿಕೊಳ್ಳುತ್ತೇನಂತ ಹೇಳಿದ್ದಾಳೆ. ಅವಳೀಗ ಮೊದಲಿನಂತೇನೂ ಇಲ್ಲ. ಒಂದು ಒಳ್ಳೆ ಕೆಲಸಕ್ಕೆ ಸೇರಿ ಕೈ ತುಂಬ ಹಣ ಸಂಪಾದಿಸುತ್ತಾಳೆ. ಅದರಿಂದ ಅವಳು ವಹಿಸಿಕೊಂಡ್ರೆ ತಪ್ಪೇನಿಲ್ಲ, ವಹಿಸಿಕೊಳ್ಳಿ ಬಿಡಿ. ಹೇಗಿದ್ರೂ ಅವಳು ಈ ಮನೆಯವಳೇ ಆಗುತ್ತಾಳಲ್ಲ. ನನಗಂತೂ ಅದ್ದೂರಿಯಿಂದ ಯಾವುದೂ ನಡೆಯಬೇಕಂತೇನೂ ಇಲ್ಲ. ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಸರಳವಾಗಿ ನಡೆಯಲಿ ಎನ್ನುವುದು ನನ್ನ ಅನಿಸಿಕೆ. ಸುರೇಶನ ಮಾತಿಗೆ ಮರು ಮಾತಾಡದೆ ತನ್ನಲ್ಲೇ ತಾನು ಕೊರಗಿ ಕೊರಗಿ ಸಣ್ಣವನಾಗಿ ಬೇರೆ ದಾರಿಯೇ ಇಲ್ಲದೆ ಮಗ ಹೇಳಿದ್ದಕ್ಕೆ ತಾನು ಒಪ್ಪಿಗೆ ಸೂಚಿಸಿ ಅಲ್ಲೇ ಒಂದು ಗಣಪತಿ ದೇವಸ್ಥಾನದಲ್ಲಿ ಸರಳ ಸಮಾರಂಭವೊಂದನ್ನು ಏರ್ಪಡಿಸಿ ವಿಧಿಪೂರ್ವಕವಾಗಿ ಸರೋಜ ಸುರೇಶರಿಬ್ಬರು ಸತಿಪತಿಗಳಾಗಿ ಒಂದಾದರು. ಮೊದಲಿನಿಂದಲೂ ರಮಾನಂದ ರಾಜಮ್ಮಳ ದರ್ಪ ದರ್ಬಾರಗಳನ್ನೆಲ್ಲ ಸ್ವತಃ ಕಣ್ಣಿಂದ ನೋಡದಿದ್ರೂ ಕಿವಿಯಿಂದ ಕೇಳಿ ತಿಳಿದುಕೊಂಡ ಸರೋಜ ಅಂಜಿಕೆ ಆ ಧೈರ್ಯದಿಂದಲೇ ತನ್ನ ಮನೆಯ ಹೊಸ್ತಿಲ ತುಳಿದು ಒಳಗೋದಳು. ರಾಜಮ್ಮ ರಮಾನಂದರಿಬ್ಬರು ಇಂದಿನಂತಿರದೆ ಹೊಸ ಮನುಷ್ಯರೇ ಆಗಿ ಮನೆಗೆ ಬಂದ ಹೊಸ ಸೊಸೆಯನ್ನ ಪ್ರೀತಿ ವಾತ್ಸಲ್ಯದಿಂದಲೇ ಬರಮಾಡಿಕೊಂಡು ಹರಸಿ ಹಾರೈಸಿದರು. ತನ್ನ ಅತ್ತೆ ಮಾವಂದಿರ ಬದಲಾವಣೆಯನ್ನ ಕಂಡು ಹೊಸದಾಗಿ ಮನೆಗೆ ಹೋದ ಹೊಸ ಸೊಸೆ ಸರೋಜಾಳಿಗೆ ಆನಂದವಾಗಿ ಒಂದೆರಡು ವಾರ ಮತ್ತೆಲ್ಲಿಗೂ ಹೋಗದೆ ಅವರ ಜೊತೆಯಲ್ಲೇ ಉಳಿದುಕೊಂಡಳು. ಆಮೇಲೆ ತನ್ನ ಮಾಮೂಲಿನಂತೆ ಆಫೀಸ್ನ ಕೆಲಸಕ್ಕಾಗಿ ಹೊರಟು ಹೋದಳು. ಮನೆಯಿಂದಲೇ ಹೋಗಿ ಬಂದು ಮಾಡ್ತಾ ಮನೆ ಕೆಲಸದಲ್ಲೂ ಅತ್ತೆಗೂ ಕೈ ನೆರವಾಗುತ್ತಾ ತಾಯಿ ಮನೆಗೂ ಆಗಾಗ ಹೋಗಿ ಅವಳನ್ನ ಕಂಡು ಮಾತಾಡಿ ಬರುವುದೆಂದ್ರೆ ಬೆಳಗ್ಗೆ ಆರರಿಂದ ಸಂಜೆ ಹತ್ತರವರೆಗೂ ಓಡಿ ಓಡಿ ಮಾಡಿದ್ರೂ ಒತ್ತೆ ಸಾಕಾಗ್ತಿರ್ಲಿಲ್ಲ. ಅವಳ ಎಡೆ ಬಿಡದ ಕೆಲಸವನ್ನ ಕಂಡು ಸುರೇಶ ಮರುಕದಿಂದ ಹೆಂಡತಿಯನ್ನ ಕರೆದು, ಸರು, ನಿನ್ನೀ ಬಿಡುವಿಲ್ಲದ ಕೆಲಸ ಕಂಡು ನನಗೇಕೋ ತುಂಬಾ ಬೇಸರವಾಗ್ತಾ ಇದೆ. ನೀನು ದುಡಿದು ತಂದು ನಮ್ಮಿ ಸಂಸಾರವನ್ನ ತೂಗಿಸುವ ದುರ್ಗತಿ ಬಂದೊದಗಿತಲ್ಲ. ನಾನಂತೂ ನನ್ನ ಕೆಲಸ ಹೋದಾಗಿನಿಂದಲೂ ಬೇರೆ ಏನಾದರೂ ಮಾಡಬೇಕೆಂದು ಹುಡುಕಿ ಹುಡುಕಿ ಸುಸ್ತಾದ್ರೂ ಇನ್ನೂ ಎಲ್ಲೂ ನನಗೊಂದು ಕೆಲಸವೇ ಸಿಗ್ಲಿಲ್ಲ. ಅಪ್ಪ ಅಮ್ಮ ಇಬ್ಬರಿಗೂ ವಯಸ್ಸಾಗ್ತಾ ಬಂತು. ಅವರಿಬ್ಬರ ಪಾಲನೆ ಪೋಷಣೆ ಎಲ್ಲ ನಮ್ಮಿಬ್ಬರ ಜವಾಬ್ದಾರಿಯಾಗಿದೆ. ಅದಕ್ಕಾಗಿ ನನಗೊಂದು ಕೆಲಸ ಸಿಕ್ಕಿ ನಾವಿಬ್ಬರು ಹೊರಗೋಗಿ ದುಡಿದು ತಂದು ಮನೆಯನ್ನು ಮೊದಲಿನ ಸುಸ್ಥಿತಿಗೆ ತರಬೇಕೆನ್ನುವ ನನ್ನ ಮನದಾಸೆಯನ್ನು ದೇವರು ಈಡೇರಿಸುತ್ತಾನೋ ಇಲ್ವೋ ಅನ್ನುವ ಅನುಮಾನ ನನ್ನನ್ನು ಕಾಡ್ತಿದೆ. ಸುರೇಶ್, ನಿನಗೆ ಅಂದೇ ನಾ ಹೇಳಿಲ್ವೇ, ಸುಮ್ಮನೆ ಏನೇನೋ ವಿಚಾರ ಮಾಡ್ತಾ ತಲೆ ಕೆಡಿಸ್ಕೋಬೇಡ ಅಂತ. ಯಾವ್ಯಾವ ಹೊತ್ತಿಗೆ ಏನೇನು ಆಗ್ಬೇಕಂತಿದೆಯೋ ಆಗಾಗೇ ಆಗುತ್ತದೆ. ಆದರೂ ನಮ್ಮ ಪ್ರಯತ್ನವನ್ನ ಬಿಡದೆ ಮುಂದುವರಿಸ್ತಿದ್ರೆ ಕೆಲವಷ್ಟಾದರೂ ಕೈಗೂಡಬಹುದು. ಸದ್ಯವೇ ನಿನಗೂ ಒಂದು ಕೆಲಸ ಸಿಕ್ಕಿ ನಮ್ಮಿಬ್ಬರ ದುಡಿಮೆಯಿಂದ ಈ ಮನೆಯನ್ನು ಮೊದಲಿಗಿಂತಲೂ ಸುಸ್ಥಿತಿಗೇರಿಸಬಹುದೆನ್ನುವ ನಂಬಿಕೆಯಂತೂ ನನಗಿದೆ. ಇನ್ನು ನಿನ್ನ ತಂದೆ ತಾಯಿಯರ ಯೋಗಕ್ಷೇಮ ನಿನಗೆಷ್ಟು ಜವಾಬ್ದಾರಿ ಇದೆಯೋ ನನಗೂ ಅಷ್ಟೇ ಇಲ್ವೇ? ಅದಕ್ಕೆಲ್ಲ ನೀನು ಚಿಂತಿಸುವುದು ಬೇಡ ಎಂದಳು. ಸರೋಜಾಳ ಮಾತಿನಂತೆ ಅದೇ ನಾಲ್ಕೇ ದಿನದಲ್ಲೇ ಕೆಲಸ ಸಿಕ್ಕಿ ಇಬ್ಬರ ದುಡಿಮೆಯಿಂದ ಅವರ ಸಂಸಾರ ದರ್ಪ ದರ್ಬಾರಗಳೇನೂ ಇಲ್ಲದೆ ಸರಳವಾಗಿ ಸಾಗುತ್ತಾ ಮುಂದೆ ಹೋಯಿತು. ಮನೆ ಆಗುವುದು ಹೆಣ್ಣಿನಿಂದ, ಹೋಗುವುದು ಹೆಣ್ಣಿನಿಂದ ಅನ್ನುವಂತೆ ಬಡವರ ಮನೆಯ ಹುಡುಗಿಯ ಮನೋಸ್ಥೈರ್ಯ, ಸದ್ಗುಣ, ಸದಾಚಾರ ಮತ್ತು ಅವಳ ಪರಿಶ್ರಮವಾದಂಥ ದುಡಿಮೆಯ ಕಂಡು ಮೊದಲು ಮನೆಯ ಯಜಮಾನನ ಅಹಂಕಾರಕ್ಕೆ ಮುನಿಸಿಕೊಂಡು ಹೊರಟು ಹೋದ ಭಾಗ್ಯಲಕ್ಷ್ಮಿ ಹಿಂತಿರುಗಿ ಬಂದು ಮನೆಯಲ್ಲಿ ಸಿರಿ ಸಂಪತ್ತೆಲ್ಲವೂ ತುಂಬಿ ತುಳುಕಾಡಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.